ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ಟೆರ್ಪ್ಸಿಫೋನ್ ಪ್ಯಾರಾಡಿಸಿ ಏಷ್ಯಾ ಮೂಲದ ಮಧ್ಯಮ ಗಾತ್ರದ ಪ್ಯಾಸೆರಿನ್ ಪಕ್ಷಿಯಾಗಿದ್ದು, ಅಲ್ಲಿ ಇದು ವ್ಯಾಪಕವಾಗಿ ಕಂಡುಬರುತ್ತವೆ. ಜಾಗತಿಕ ಜನಸಂಖ್ಯೆಯನ್ನು ಸ್ಥಿರವೆಂದು ಪರಿಗಣಿಸಲಾಗಿರುವುದರಿಂದ ಇದನ್ನು 2004 ರಿಂದ ಐಯುಸಿಎನ್ ಕೆಂಪು ಪಟ್ಟಿಯಲ್ಲಿ ಕನಿಷ್ಠ ಕಾಳಜಿ ಎಂದು ಪಟ್ಟಿ ಮಾಡಲಾಗಿದೆ. ಇದು ಭಾರತೀಯ ಉಪಖಂಡ, ಮಧ್ಯ ಏಷ್ಯಾ ಮತ್ತು ಮ್ಯಾನ್ಮಾರ್ಗೆ ಸ್ಥಳೀಯವಾಗಿದೆ. ಗಂಡುಗಳು ಉದ್ದವಾದ ಕೇಂದ್ರ ಬಾಲದ ಗರಿಗಳನ್ನು ಹೊಂದಿರುತ್ತವೆ ಮತ್ತು ಕೆಲವು ಜನಸಂಖ್ಯೆಯಲ್ಲಿ ಕಪ್ಪು ರೆಕ್ಕೆಪುಕ್ಕಗಳನ್ನು ಹೊಂದಿರುತ್ತವೆ, ಆದರೆ ಇತರವು ಬಿಳಿ ರೆಕ್ಕೆಗಳನ್ನು ಹೊಂದಿರುತ್ತವೆ. ಹೆಣ್ಣುಗಳು ಚಿಕ್ಕ ಬಾಲವನ್ನು ಹೊಂದಿದ್ದು, ರೆಕ್ಕೆಗಳು ಮತ್ತು ಕಪ್ಪು ತಲೆಯನ್ನು ಹೊಂದಿರುತ್ತವೆ. ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ಕೀಟಗಳನ್ನು ತಿನ್ನುತ್ತವೆ, ಅವುಗಳನ್ನು ಅವು ಹೆಚ್ಚಾಗಿ ದಟ್ಟವಾದ ಛಾವಣಿಯ ಮರದ ಕೆಳಗೆ ಗಾಳಿಯಲ್ಲಿ ಸೆರೆಹಿಡಿಯುತ್ತವೆ. ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿಯ ವರ್ಗೀಕರಣಶಾಸ್ತ್ರ. ಕಾರ್ವಸ್ ಪ್ಯಾರಾಡಿಸಿ ಎಂಬುದು 1758 ರಲ್ಲಿ ಲಿನ್ನೇಯಸ್ ಪ್ರಸ್ತಾಪಿಸಿದ ವೈಜ್ಞಾನಿಕ ಹೆಸರು. ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿಗಳನ್ನು ಓಲ್ಡ್ ವರ್ಲ್ಡ್ ಹಾರಿಡುಕ ಹಕ್ಕಿ ಕುಟುಂಬ ಮಸ್ಸಿಕಾಪಿಡೆಯೊಂದಿಗೆ ವರ್ಗೀಕರಿಸಲಾಗುತ್ತಿತ್ತು, ಆದರೆ ಈಗ ಅವುಗಳನ್ನು ಮೊನಾರ್ಕ್ ಹಾರಿಡುಕ ಹಕ್ಕಿಗಳೊಂದಿಗೆ ಮೊನಾರ್ಕಿಡೆ ಕುಟುಂಬದಲ್ಲಿ ಇರಿಸಲಾಗಿದೆ. 2015 ರವರೆಗೆ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ, ಬ್ಲೈತ್ಸ್ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ, ಹಾರಿಡುಕ ಹಕ್ಕಿ ಮತ್ತು ಅಮುರ್ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ಅಥವಾ ಹಾರಿಡುಕ ಹಕ್ಕಿ ಇವೆಲ್ಲವನ್ನೂ ನಿರ್ದಿಷ್ಟವೆಂದು ಪರಿಗಣಿಸಲಾಗುತ್ತಿತ್ತು ಮತ್ತು ಒಟ್ಟಾಗಿ ಏಷ್ಯನ್ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ಅಥವಾ ಹಾರಿಡುಕ ಹಕ್ಕಿ ಎಂದು ಕರೆಯಲಾಗುತ್ತಿತ್ತು. ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿಯ ಉಪಜಾತಿಗಳು. ರಾಜಸ್ಥಾನದ ರಣಥಂಬೋರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಉಪ ವಯಸ್ಕ ಗಂಡು ಹಿಮಾಲಯನ್ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ಅಥವಾ ಹಾರಿಡುಕ ಹಕ್ಕಿ ಭಾರತದಲ್ಲಿ ಮಾತ್ರ ಸಂಭವಿಸುತ್ತದೆ ಎಂದು ಲಿನ್ನೇಯಸ್ ಭಾವಿಸಿದ್ದರು. ನಂತರ, ಪಕ್ಷಿಶಾಸ್ತ್ರಜ್ಞರು ಇದನ್ನು ಇತರ ಪ್ರದೇಶಗಳಲ್ಲಿ ಗಮನಿಸಿದರು ಮತ್ತು ಗಂಡುಗಳ ರೆಕ್ಕೆಗಳಲ್ಲಿನ ವ್ಯತ್ಯಾಸಗಳ ಆಧಾರದ ಮೇಲೆ ಹಲವಾರು ಉಪಜಾತಿಗಳನ್ನು ವಿವರಿಸಿದರು. ಮೂರು ಉಪಜಾತಿಗಳನ್ನು ಗುರುತಿಸಲಾಗಿದೆ. ಟಿಪಿ ಪ್ಯಾರಾಡಿಸಿ, ಲಿನ್ನೇಯಸ್, 1758, ಮಧ್ಯ ಮತ್ತು ದಕ್ಷಿಣ ಭಾರತ, ಮಧ್ಯ ಬಾಂಗ್ಲಾದೇಶ ಮತ್ತು ನೈಋತ್ಯ ಮ್ಯಾನ್ಮಾರ್ನಲ್ಲಿ ತಳಿಗಳನ್ನು ಬೆಳೆಸುತ್ತದೆ. ಚಳಿಗಾಲದಲ್ಲಿ ಶ್ರೀಲಂಕಾದಲ್ಲಿ ಸಂಭವಿಸುವ ಜನಸಂಖ್ಯೆಯು ಸಂತಾನೋತ್ಪತ್ತಿ ಮಾಡುವುದಿಲ್ಲ. ಹಿಮಾಲಯನ್ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ಅಥವಾ ಹಾರಿಡುಕ ಹಕ್ಕಿ ಟಿಪಿ ಲ್ಯೂಕೋಗಾಸ್ಟರ್, ಸ್ವೈನ್ಸನ್, 1838 ಅನ್ನು ಆರಂಭದಲ್ಲಿ ಪ್ರತ್ಯೇಕ ಜಾತಿ ಎಂದು ವಿವರಿಸಲಾಯಿತು. ಇದು ಪಶ್ಚಿಮ ಟಿಯಾನ್ ಶಾನ್, ಅಫ್ಘಾನಿಸ್ತಾನ, ಉತ್ತರ ಪಾಕಿಸ್ತಾನ ಮತ್ತು ವಾಯುವ್ಯ ಮತ್ತು ಮಧ್ಯ ಭಾರತ ಮತ್ತು ಪಶ್ಚಿಮ ಮತ್ತು ಮಧ್ಯ ನೇಪಾಳದಲ್ಲಿ ಸಂತಾನೋತ್ಪತ್ತಿ ಮಾಡುತ್ತದೆ.
ಪೂರ್ವ ಪಾಕಿಸ್ತಾನ ಮತ್ತು ದಕ್ಷಿಣ ಭಾರತದ ಜನಸಂಖ್ಯೆಯು ವಸಂತಕಾಲದಲ್ಲಿ ಸಂತಾನೋತ್ಪತ್ತಿಗಾಗಿ ಹಿಮಾಲಯದ ತಪ್ಪಲಿಗೆ ವಲಸೆ ಹೋಗುತ್ತದೆ. ಸಿಲೋನ್ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ಅಥವಾ ಹಾರಿಡುಕ ಹಕ್ಕಿ ಟಿಪಿ ಸಿಲೋನೆನ್ಸಿಸ್ ಜರುಡ್ನಿ ಮತ್ತು ಹಾರ್ಮ್ಸ್ 1912, ಶ್ರೀಲಂಕಾದಲ್ಲಿ ಕಂಡುಬರುತ್ತದೆ. ಮಹಾರಾಷ್ಟ್ರದ ಚಂದ್ರಾಪುರದ ತಡೋಬಾ ಅಂಧಾರಿ ಹುಲಿ ಮೀಸಲು ಪ್ರದೇಶದಲ್ಲಿ ಬಿದಿರಿನ ಕೊಂಬೆಯ ಮೇಲೆ ತನ್ನ ಗೂಡನ್ನು ಕಾಯುತ್ತಿರುವ ಹೆಣ್ಣು ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ. ವಯಸ್ಕ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿಗಳು 19ರಿಂದ 22 ಸೆಂಟಿಮೀಟರ್ 7.5 ರಿಂದ 8.7 ಇಂಚು ಉದ್ದವಿರುತ್ತವೆ. ಅವರ ತಲೆಗಳು ಕಪ್ಪು ಕಿರೀಟ ಮತ್ತು ಶಿಖರದೊಂದಿಗೆ ಹೊಳೆಯುವ ಕಪ್ಪು, ಅವರ ಕಪ್ಪು ದುಂಡು ಮತ್ತು ಗಟ್ಟಿಮುಟ್ಟಾಗಿರುತ್ತವೆ ಮತ್ತು ಅವರ ಕಣ್ಣುಗಳು ಕಪ್ಪು. ಹೆಣ್ಣುಗಳು ಬೆನ್ನಿನ ಮೇಲೆ ಬೂದುಬಣ್ಣದ ಗಂಟಲು ಮತ್ತು ಕೆಳಭಾಗವನ್ನು ಹೊಂದಿರುತ್ತವೆ. ಅವುಗಳ ರೆಕ್ಕೆಗಳು 86ರಿಂದ 92 ಮಿಲಿಮೀಟರ್ 3.4 ರಿಂದ 3.6 ಇಂಚು ಉದ್ದವಿರುತ್ತವೆ. ಎಳೆಯ ಗಂಡುಗಳು ಹೆಣ್ಣುಗಳಂತೆ ಕಾಣುತ್ತವೆ, ಆದರೆ ಕಪ್ಪು ಗಂಟಲು ಮತ್ತು ನೀಲಿ ಉಂಗುರದ ಕಣ್ಣುಗಳನ್ನು ಹೊಂದಿರುತ್ತವೆ. ವಯಸ್ಕರಾಗಿ, ಅವು 24 ಸೆಂಟಿಮೀಟರ್ 9.4 ಇಂಚು ಉದ್ದದ ಬಾಲದ ಗರಿಗಳನ್ನು ಬೆಳೆಸುತ್ತವೆ ಮತ್ತು ಎರಡು ಕೇಂದ್ರ ಬಾಲದ ಗರಿಗಳು 30 ಸೆಂಟಿಮೀಟರ್ 12 ಇಂಚು ಉದ್ದದ ಡ್ರೂಪಿಂಗ್ ಸ್ಟ್ರೀಮರ್ಗಳವರೆಗೆ ಬೆಳೆಯುತ್ತವೆ. ಎಳೆಯ ಗಂಡುಗಳು ರೆಕ್ಕೆಪುಕ್ಕ ಮತ್ತು ಚಿಕ್ಕ ಬಾಲಗಳನ್ನು ಹೊಂದಿರುತ್ತವೆ. ಅವು ತಮ್ಮ ಎರಡನೇ ಅಥವಾ ಮೂರನೇ ವರ್ಷದಲ್ಲಿ ಉದ್ದವಾದ ಬಾಲಗಳನ್ನು ಪಡೆಯುತ್ತವೆ. ವಯಸ್ಕ ಗಂಡುಗಳು ಪ್ರಧಾನವಾಗಿ ಪ್ರಕಾಶಮಾನವಾದ ಪುಕ್ಕ ಹೊಂದಿರುತ್ತವೆ ಅಥವಾ ಪ್ರಧಾನವಾಗಿ ಬಿಳಿಯವಾಗಿರುತ್ತವೆ. ಕೆಲವು ಮಾದರಿಗಳು ಪುಕ್ಕ ಮತ್ತು ಬಿಳಿಯ ಪುಕ್ಕಗಳ ನಡುವೆ ಸ್ವಲ್ಪಮಟ್ಟಿಗೆ ಮಧ್ಯಸ್ಥಿಕೆಯನ್ನು ತೋರಿಸುತ್ತವೆ. ಉದ್ದ ಬಾಲದ ಪಕ್ಷಿಗಳ ಪುಕ್ಕ ಸಾಮಾನ್ಯವಾಗಿ ರೆಕ್ಕೆ ಮತ್ತು ಬಾಲದ ಗರಿಗಳ ಮೇಲೆ ತಿಳಿ ಗೆರೆಗಳನ್ನು ಹೊಂದಿರುವುದಿಲ್ಲ, ಆದರೆ ಬಿಳಿ ಪಕ್ಷಿಗಳಲ್ಲಿ ತಿಳಿ ಗೆರೆಗಳು, ಮತ್ತು ಕೆಲವೊಮ್ಮೆ ರೆಕ್ಕೆ ಮತ್ತು ಬಾಲದ ಗರಿಗಳ ಅಂಚುಗಳು ಕಪ್ಪು ಬಣ್ಣದ್ದಾಗಿರುತ್ತವೆ. 1960ರ ದಶಕದ ಆರಂಭದಲ್ಲಿ, British Museum of Natural History, Chicago Natural History Museum, Peabody Museum, Carnegie Museum, American Museum of Natural History, United States National Museum ಮತ್ತು ರಾಯಲ್ ಒಂಟಾರಿಯೋ ಮ್ಯೂಸಿಯಂನ ಸಂಗ್ರಹಗಳಲ್ಲಿ ಒಳಗೊಂಡಿರುವ 680 ಉದ್ದ ಬಾಲದ ಗಂಡುಗಳನ್ನು ಪರೀಕ್ಷಿಸಲಾಯಿತು. ಕೆಲವು ಪ್ರದೇಶಗಳನ್ನು ಕಳಪೆಯಾಗಿ ಪ್ರತಿನಿಧಿಸಲಾಗಿದ್ದರೂ, ಮಾದರಿಗಳು ಪ್ರಭೇದಗಳ ಬಹುತೇಕ ಸಂಪೂರ್ಣ ಶ್ರೇಣಿಯಿಂದ ಬಂದವು. ಪುಕ್ಕವು ಬಿಳಿ ರೆಕ್ಕೆಗಳ ಪ್ರಕಾರಗಳ ಸಾಪೇಕ್ಷ ಆವರ್ತನವು ಭೌಗೋಳಿಕವಾಗಿ ಬದಲಾಗುತ್ತದೆ. ಪ್ರಭೇದಗಳ ಶ್ರೇಣಿಯ ಆಗ್ನೇಯ ಭಾಗದಲ್ಲಿ ಪಕ್ಷಿಗಳು ಅಪರೂಪ. ಭಾರತೀಯ ಪ್ರದೇಶದಾದ್ಯಂತ ಮತ್ತು ಸ್ವಲ್ಪಮಟ್ಟಿಗೆ ಚೀನಾದಲ್ಲಿ ಅಸಮಾನ ಮಾದರಿಯ ಮಧ್ಯಂತರಗಳು ಸಂಭವಿಸುತ್ತವೆ. ಪ್ರಭೇದಗಳ ಉಳಿದ ವ್ಯಾಪ್ತಿಯಾದ್ಯಂತ ಮಧ್ಯಂತರಗಳು ಅಪರೂಪ ಅಥವಾ ಇರುವುದಿಲ್ಲ. ಸಾಮಾನ್ಯವಾಗಿ, ಉದ್ದ ಬಾಲದ ಗಂಡುಗಳು ತುರ್ಕಿಸ್ತಾನ್, ಕಾಶ್ಮೀರ, ಉತ್ತರ ಭಾರತ, ಪಂಜಾಬ್, ಮಹಾರಾಷ್ಟ್ರ, ಸಿಕ್ಕಿಂ ಮತ್ತು ಶ್ರೀಲಂಕಾದಲ್ಲಿ ಸಂಗ್ರಹಿಸಿದ ರೆಕ್ಕೆಗಳು ಮತ್ತು ಬಾಲದಲ್ಲಿ ಸ್ವಲ್ಪ ಬಿಳಿ ಬಣ್ಣವನ್ನು ಪುಕ್ಕ ಹೊಂದಿರುತ್ತವೆ.
ಇರಾನ್, ಅಫ್ಘಾನಿಸ್ತಾನ, ಬಲೂಚಿಸ್ತಾನ್, ಪಂಜಾಬ್, ಕಾಶ್ಮೀರ, ಉತ್ತರ ಮತ್ತು ಮಧ್ಯ ಭಾರತ, ರಾಜಸ್ಥಾನ, ಮಹಾರಾಷ್ಟ್ರ, ಬಿಹಾರ ಮತ್ತು ನೇಪಾಳದಲ್ಲಿ ಸಂಗ್ರಹಿಸಿದ ರೆಕ್ಕೆಗಳನ್ನು ಹೊಂದಿರುತ್ತವೆ. ಪಂಜಾಬ್, ಉತ್ತರ ಮತ್ತು ಮಧ್ಯ ಭಾರತ, ಕೋಲ್ಕತಾ, ಶ್ರೀಲಂಕಾ ಮತ್ತು ಚೀನಾದ ಮೇಲಿನ ಯಾಂಗ್ಟ್ಸೆ ಕಣಿವೆಯಲ್ಲಿ ಸಂಗ್ರಹಿಸಿದ ಕೆಲವು ಬಿಳಿ ಪುಕ್ಕದ ಬಾಲವನ್ನು ಹೊಂದಿರುವ ಹಕ್ಕಿಗಳು ಮುಖ್ಯವಾಗಿ ಬಿಳಿ ಬಣ್ಣದವಾಗಿದ್ದು, ಬಾಲ ಮತ್ತು ರೆಕ್ಕೆಪುಕ್ಕಗಳಲ್ಲಿ ಸ್ವಲ್ಪ ಸಾಮ್ಯತೆಯನ್ನು ಹೊಂದಿರುತ್ತವೆ. ಕಾಶ್ಮೀರ, ಸಿಚುವಾನ್ ಮತ್ತು ಉತ್ತರ ಚೀನಾದಲ್ಲಿ ಮುಖ್ಯವಾಗಿ ಬಿಳಿ ಮತ್ತು ಬಾಲದಲ್ಲಿ ಕೆಲವು ಪುಕ್ಕವನ್ನು ಮಹಾರಾಷ್ಟ್ರದಲ್ಲೂ ಸಹ ಸಂಗ್ರಹಿಸಲಾಗಿದೆ. ಈ ವಿದ್ಯಮಾನದ ಸಂಭಾವ್ಯ ವ್ಯಾಖ್ಯಾನಗಳು ಹೀಗಿವೆ: ಗಂಡುಗಳು ಬಿಳಿ ರೆಕ್ಕೆಪುಕ್ಕಗಳ ಬಣ್ಣಕ್ಕೆ ಬಹುರೂಪವಾಗಿರಬಹುದು, ಪಕ್ಷಿಗಳ ಪುಕ್ಕ ಉಪ ವಯಸ್ಕರಾಗಿರಬಹುದು, ಮತ್ತು ಗಂಡುಗಳಲ್ಲಿ ಮಾತ್ರ ಗುರುತಿಸಬಹುದಾದ ಎರಡು ಸಹಜೀವನ ಪ್ರಭೇದಗಳು ಸಹ ಇರಬಹುದು. ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿಯ ಹಂಚಿಕೆ ಮತ್ತು ಆವಾಸಸ್ಥಾನ. ಶ್ರೀಲಂಕಾದ ಪನ್ನಿಪಿಟಿಯಾದಲ್ಲಿ ವಯಸ್ಕ ಪುರುಷ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ ವಲಸೆ ಹಕ್ಕಿಯಾಗಿದ್ದು, ಚಳಿಗಾಲವನ್ನು ಉಷ್ಣವಲಯದ ಏಷ್ಯಾದಲ್ಲಿ ಕಳೆಯುತ್ತದೆ. ದಕ್ಷಿಣ ಭಾರತ ಮತ್ತು ಶ್ರೀಲಂಕಾದಲ್ಲಿ, ವಿಶೇಷವಾಗಿ ಶ್ರೀಲಂಕಾದ ಎತ್ತರದ ಪ್ರದೇಶಗಳು ಮತ್ತು ಪಶ್ಚಿಮ ಭಾಗಗಳಲ್ಲಿ, ಸ್ಥಳೀಯವಾಗಿ ಸಂತಾನೋತ್ಪತ್ತಿ ಜನಸಂಖ್ಯೆ ಮತ್ತು ಭೇಟಿ ನೀಡುವ ವಲಸಿಗರು ಚಳಿಗಾಲದಲ್ಲಿ ಸಂಭವಿಸುತ್ತಾರೆ. ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿಯ ವರ್ತನೆ ಮತ್ತು ಪರಿಸರ ವಿಜ್ಞಾನ. ಗೂಡಿನಲ್ಲಿ ಹೆಣ್ಣು ಲ್ಯೂಕೋಗಾಸ್ಟರ್ ಆಂಧ್ರಪ್ರದೇಶದಲ್ಲಿ ಗೂಡಿನಲ್ಲಿ ಉಪ ವಯಸ್ಕ ಗಂಡು ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿಯ ಸಂತಾನೋತ್ಪತ್ತಿ ಕಾಲವು ಮೇ ನಿಂದ ಜುಲೈವರೆಗೆ ಇರುತ್ತದೆ. ಸಾಮಾಜಿಕವಾಗಿ ಏಕಪತ್ನಿತ್ವವನ್ನು ಹೊಂದಿರುವುದರಿಂದ, ಗಂಡು ಮತ್ತು ಹೆಣ್ಣು ಇಬ್ಬರೂ ಗೂಡು ಕಟ್ಟುವುದು, ಕಾವು ನೀಡುವುದು, ಸಂತಾನೋತ್ಪತ್ತಿ ಮತ್ತು ಮರಿಗಳಿಗೆ ಆಹಾರ ನೀಡುವಲ್ಲಿ ಭಾಗವಹಿಸುತ್ತಾರೆ. ಕಾವು ನೀಡುವ ಅವಧಿಯು 14 ರಿಂದ 16 ದಿನಗಳವರೆಗೆ ಇರುತ್ತದೆ ಮತ್ತು ಗೂಡು ಕಟ್ಟುವ ಅವಧಿ 9 ರಿಂದ 12 ದಿನಗಳವರೆಗೆ ಇರುತ್ತದೆ. ಗೂಡನ್ನು ಕೆಲವೊಮ್ಮೆ ಪರಭಕ್ಷಕಗಳನ್ನು ದೂರವಿರಿಸುವ ಡ್ರೊಂಗೊಗಳ ಸಂತಾನೋತ್ಪತ್ತಿ ಜೋಡಿಯ ಸಮೀಪದಲ್ಲಿ ನಿರ್ಮಿಸಲಾಗುತ್ತದೆ. ಹೆಣ್ಣು ಹಕ್ಕಿಯು ಕೆಳಮಟ್ಟದ ಕೊಂಬೆಯ ತುದಿಯಲ್ಲಿ ರೆಂಬೆಗಳು ಮತ್ತು ಜೇಡದ ಬಲೆಗಳಿಂದ ಮಾಡಿದ ಅಚ್ಚುಕಟ್ಟಾದ ಕಪ್ ಗೂಡಿನಲ್ಲಿ 4 ಮೊಟ್ಟೆಗಳನ್ನು ಇಡುತ್ತದೆ. ಮರಿಗಳು ಸುಮಾರು 21 ರಿಂದ 23 ದಿನಗಳಲ್ಲಿ ಮೊಟ್ಟೆಯಿಡುತ್ತವೆ. ಭಾರತೀಯ ಬಿಳಿ ಕಣ್ಣುಗಳಿಂದ ಆಹಾರವನ್ನು ನೀಡುವ ಪ್ಯಾರಡೈಸ್ ಹಾರಿಡುಕ ಹಕ್ಕಿ ಮರಿಗಳೊಂದಿಗೆ ಅಂತರ ನಿರ್ದಿಷ್ಟ ಆಹಾರದ ಪ್ರಕರಣವನ್ನು ಗಮನಿಸಲಾಗಿದೆ. ಸಂಸ್ಕೃತಿಯಲ್ಲಿ ರಾಜಹಕ್ಕಿ ಅಥವಾ ಬಾಲದಂಡೆ ಹಕ್ಕಿ. ಈ ಪಕ್ಷಿಯು ಮಧ್ಯಪ್ರದೇಶದ ರಾಜ್ಯ ಪಕ್ಷಿಯಾಗಿದೆ ಮತ್ತು ಇದನ್ನು ಸ್ಥಳೀಯವಾಗಿ ದೂದ್ರಾಜ್ ಎಂದು ಕರೆಯಲಾಗುತ್ತದೆ. ಸತ್ಯಜಿತ್ ರೇ ಅವರ ಫೆಲುಡಾ ಪತ್ತೇದಾರಿ ಕತೆಗಳಾದ ಚಿನ್ನಮಸ್ತರ್ ಅಭಿಶಾಪ್ ಮತ್ತು ಜಹಾಂಗೀರ್ ಸ್ವರ್ಣಮುದ್ರದಲ್ಲಿ ಈ ಪಕ್ಷಿಯನ್ನು ಉಲ್ಲೇಖಿಸಲಾಗಿದೆ. ಧನ್ಯವಾದಗಳು.